ನಮಸ್ತೆ ಸ್ನೇಹಿತರೆ, ನಾವು ನೀವೆಲ್ಲ ಬಿಹಾರ ರಾಜಕೀಯದ ಬಗ್ಗೆ, ಅಲ್ಲಿ ನಡೆಯುವಂತಹ ಅನಾಚಾರಗಳ ಬಗ್ಗೆ ಕೇಳಿದ್ದೇವೆ ಮತ್ತು ಮಾತನಾಡಿದ್ದೇವೆ. ಆದರೆ ನಮ್ಮ ಪಕ್ಕದ ರಾಜ್ಯ ಆಂಧ್ರ ಪ್ರದೇಶ ಈಗ ಅಂತಹ ಎಲ್ಲ ರಾಜ್ಯಗಳನ್ನು ಮೀರಿ ಮೇಲಕ್ಕೆ ಬರ್ತಾ ಇದೆ. ಯಾವುದರಲ್ಲಿ ಅಂತೀರಾ? ಅಲ್ಲಿ ನಡೀತಿರುವಂತಹ ಗಲಾಟೆಗಳು, ಗಲಭೆಗಳಿಂದಾಗಿ. T D P Janasena ಕಾರ್ಯಕರ್ತರು Y S R Congress party ಕಾರ್ಯಕರ್ತರ ಮೇಲೆ ಹಲ್ಲೆಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಜಗನ್ ಸರ್ಕಾರ ಎಲ್ಲೆಲ್ಲಿ ತನ್ನ ಹೆಸರುಗಳನ್ನು ಹಾಕೊಂಡಿತ್ತೋ ಅದನ್ನೆಲ್ಲ ಧ್ವಂಸ ಮಾಡ್ತಾ ಇದ್ದಾರೆ. ನೀವು ಆಂಧ್ರ ರಾಜಕೀಯದ ಬಗ್ಗೆ ಚೂರು ಗಮನಿಸ್ತಾ ಬಂದಿದ್ರೆ ಇದೆಲ್ಲ ನೋಡೇ ಇರ್ತೀರಿ ಮತ್ತು ಇದ್ರ ಬಗ್ಗೆ ತಿಳ್ಕೊಂಡೇ ಇರ್ತೀರಿ ಅಂತ ಭಾವಿಸ್ತೀವಿ. ಈಗ ಆಂಧ್ರ ಪ್ರದೇಶದಲ್ಲಿ T D P Janasena B J P ಒಕ್ಕೂಟ ಸರ್ಕಾರ ಮಾಡೋದಕ್ಕೆ ಹೊರಟಿದೆ. ಬಹಳ ದೊಡ್ಡ ಮೆಜಾರಿಟಿಯನ್ನು ಈಗ ಆಂಧ್ರ ಜನ ಈ ಒಕ್ಕೂಟಕ್ಕೆ ನೀಡಿದ್ದಾರೆ. ಟಿ ಡಿ ಪಿ ನೂರ ಮೂವತ್ತೈದು ಸ್ಥಾನಗಳನ್ನು ಗೆದ್ದಿದ್ರೆ ಪವನ್ ಕಲ್ಯಾಣ್ ಅವರ ಜನಸೇನಾ ಪಕ್ಷ ಇಪ್ಪತ್ತೊಂದು ಸ್ಥಾನಗಳನ್ನು ಗೆದ್ದಿದೆ ಮತ್ತು ಬಿ ಜೆ ಪಿ ಎಂಟು ಸ್ಥಾನಗಳನ್ನು ಪಡ್ಕೊಂಡು ಟೋಟಲ್ ಆಗಿ ಸುಮಾರು ನೂರ ಅರವತ್ತ ನಾಲ್ಕು ಸೀಟ್ಗಳನ್ನು ಬಹುದೊಡ್ಡ ಮೆಜಾರಿಟಿಯೊಂದಿಗೆ ಈಗ ಇವರು ಸರ್ಕಾರ ಮಾಡೋಕ್ಕೆ ಹೊರಟಿದ್ದಾರೆ. ಈಗ ವಿರೋಧ ಪಕ್ಷದಲ್ಲಿ ಕೂರ್ತಾ ಇರತಕ್ಕಂಥ ಜಗನ್ ಅವರ ವೈ ಎಸ್ ಆರ್ ಪಕ್ಷ ಕೇವಲ ಹನ್ನೊಂದು ಸೀಟನ್ನು ಪಡ್ಕೊಂಡಿದೆ. ಕಳೆದ ಬಾರಿ ಇದೇ ವೈ ಎಸ್ ಆರ್ ಪಕ್ಷ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೂರ ಐವತ್ತೊಂದು ಸೀಟ್ಗಳನ್ನು ಪಡ್ಕೊಂಡಿತ್ತು. ಅಂದರೆ ಕೇವಲ ಐದೇ ವರ್ಷದಲ್ಲಿ ಹನ್ನೊಂದು ಸೀಟಿಗೆ ಇಳಿದಿದೆ. ಇದಕ್ಕೆ ಬಹಳಷ್ಟು ಕಾರಣಗಳಿದ್ದಾವೆ. ಸಣ್ಣದಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಜಗನ್ ಆಡಳಿತದ ವಿರುದ್ಧ ಯಾವ ಮಟ್ಟಿಗೆ ಆಂಧ್ರ ಜನ ರೊಚ್ಚಿಗೆದ್ದಿದ್ದಾರೆ ಅಂದರೆ, ಕೊಲೆಗಳಾಗದ ಸುದ್ದಿಯೊಂದು ಬಿಟ್ಟು Y S R C P ಕಾರ್ಯಕರ್ತರ ವಿರುದ್ಧ ಮಚ್ಚು ದೊಣ್ಣೆಗಳನ್ನು ಹಿಡಿದು ಇಟ್ಟಾಡಿಸಿ ಹೊಡೆಯುವಂಥ ವಿಡಿಯೋಗಳು ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಬಂದಿದ್ದಾವೆ. ಚುನಾವಣೆ ಸಂದರ್ಭದಲ್ಲಿ ಶಾಸಕರಾಗಿದ್ದಂಥವರೇ ತಮ್ಮ ತಾಳ್ಮೆಯನ್ನು ಮರೆತು ಗೂಂಡಾಗಳಂತೆ ವರ್ತಿಸಿದ್ದನ್ನು ಸಹ ನೀವಿಲ್ಲಿ ನೋಡ್ಬೋದು. ರಾಯಲಸೀಮಾ ಪ್ರಾಂತ್ಯದ ಫ್ಯಾಕ್ಷನಿಸಮ್ ಅನ್ನ ಜನ ಮತ್ತೆ ಲೈವಲ್ಲಿ ನೋಡುವಂತೆ ಆಗಿದೆ ಈಗ ಆಂಧ್ರ ಪ್ರದೇಶದಲ್ಲಿ. ಟೋಟಲಿ ಅಲ್ಲಿ ಪೊಲೀಸ್ ವ್ಯವಸ್ಥೆ ಏನಿದೆ ಈ ಕಳೆದ ಮೂರು ನಾಲ್ಕು ತಿಂಗಳಲ್ಲಿ ತೀರಾ ಹದಗೆಟ್ಟು ಹೋಗಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಏಕವಚನದಲ್ಲಿ ಒಬ್ಬರ ಮೇಲೊಬ್ಬರು ಮಾತಾಡಿಕೊಂಡು ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ಇಡೀ ಆಂಧ್ರ ಪ್ರದೇಶದಲ್ಲಿ ಹದಗೆಡಿಸಿದ್ದಾರೆ. ಈಗ ಇಷ್ಟಕ್ಕೂ ಇದೆಲ್ಲ ಯಾಕೆ ಹೇಗೆ ಶುರುವಾಯಿತು ಅಂತ ನೋಡೋದಾದರೆ, ಜಗನ್ ಸರ್ಕಾರದಲ್ಲಿದ್ದ ಜನ, ಅವರ ಮಂತ್ರಿಗಳು ಮಾತನಾಡಿದಂತಹ ಮಾತುಗಳು ಮತ್ತು ಜಗನ್ ತನ್ನ ಸರ್ಕಾರ ನಡೆಸಿದ ರೀತಿ ಅಂತ ತುಂಬ ಸಿಂಪಲ್ ಆಗಿ ಹೇಳ್ಬೋದು. ಜಗನ್ ಸರ್ಕಾರದಲ್ಲಿದ್ದಂತಹ ಕೋಡಾಲಿ ನಾನಿ ಆಗಿರ್ಬೋದು, ರೋಜಾ ಅವರಾಗಿರ್ಬೋದು, ಅನಿಲ್ ಇವರೆಲ್ಲ ಅಧಿಕಾರ ಸಿಕ್ಕ ತಕ್ಷಣ ಟಿ ಡಿ ಪಿ ಜನಸೇನಾ ಕಾರ್ಯಕರ್ತರ ಮೇಲೆ ಮತ್ತು ಆ ಪಕ್ಷದ ನಾಯಕರ ಮೇಲೆ ನಾಲಿಗೆ ಹರಿಬಿಟ್ಟಿದ್ದು ಇಷ್ಟೆಲ್ಲ ರಾದ್ಧಾಂತ ಆಗಲಿಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಇಷ್ಟು ದೊಡ್ಡ ಮೊತ್ತದ ಸೋಲನ್ನು ಅನುಭವಿಸಿದಂತಹ ವೈ ಎಸ್ ಆರ್ ಪಕ್ಷದ ನಾಯಕ ಜಗನ್ ಪ್ರೆಸ್ ಮೀಟ್ ಮಾಡಿ ತನ್ನ ಅಭಿಪ್ರಾಯವನ್ನು ಹಂಚಿಕೊಂಡ್ರು. ತಾವು ಮಾಡಿದ ಕೆಲಸಗಳ ಬಗ್ಗೆ ಹೇಳ್ತಾ ಜನರ ಕಲ್ಯಾಣಕ್ಕಾಗಿ, ಮಹಿಳೆಯರಿಗಾಗಿ, ಆಟೋ ಡ್ರೈವರ್ಗಳಿಗಾಗಿ, ಮಕ್ಕಳಿಗಾಗಿ, ಸ್ಟೂಡೆಂಟ್ಸ್ಗಾಗಿ ಎಷ್ಟೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಿದ್ರು, ಈ ಮಟ್ಟದ ಸೋಲನ್ನು ನಾವು ಯಾಕೆ ತಗೊಳ್ಬೇಕಾಯಿತು ಅನ್ನೋದು ನನಗಿನ್ನೂ ಅರ್ಥವಾಗ್ತಿಲ್ಲ ಅನ್ನುವಂಥ ಅಭಿಪ್ರಾಯವನ್ನು ಹಂಚಿಕೊಂಡ್ರು. ಬಟ್ ಈ ಚುನಾವಣೆಯಲ್ಲಿ ಜಗನ್ ಸೋಲೋದಕ್ಕೆ ಭಾಳಷ್ಟು ಕಾರಣಗಳನ್ನು ನಾವು ಊಹಿಸ್ಕೋಬೋದಾಗಿದೆ. ಮೊದಲಿಗೆ ಹೇಳಬೇಕಾದ್ರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚಂದ್ರಬಾಬು ನಾಯ್ಡು ಅವರ ಅರೆಸ್ಟ್. ಆಂಧ್ರ ಪ್ರದೇಶದ ಬಹಳಷ್ಟು ವಿದ್ಯಾವಂತ ಜನ ಚಂದ್ರಬಾಬು ನಾಯ್ಡು ಅವರ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ. ಬಹುಶಃ I T B T ಕಂಪನಿಗಳನ್ನು ತಂದಿದ್ದರಿಂದಾಗಿರ್ಬೋದು, ಬೃಹತ್ ಕೈಗಾರಿಕೆಯಾದಂತಹ ಕಿಯಾದಂತಹ ಕಂಪನಿಗಳನ್ನು ತಂದಿದ್ದಾಗಿರ್ಬೋದು, ಮತ್ತು ಉತ್ತಮ ಗುಣಮಟ್ಟದ ಶಿಕ್ಷಣ ವ್ಯವಸ್ಥೆಯನ್ನು ಅಲ್ಲಿ ನಿರ್ಮಿಸಿದ್ದಾಗಿರ್ಬೋದು. ಅಲ್ಲಿನ ವಿದ್ಯಾವಂತ ಜನರಲ್ಲಿ ನಾಯ್ಡು ಅವರ ಬಗ್ಗೆ ಸಾಫ್ಟ್ ಕಾರ್ನರ್ ಅಂತೂ ಇದ್ದೇ ಇದೆ. ಹೀಗಾಗಿ ಅವರ ಅರೆಸ್ಟನ್ನು ಜನರಿಗೆ ಸಹಿಸೋಕೆ ಕಷ್ಟ ಆಗಿರ್ಬೋದು. ಇದು ಸಹ ಮೇಜರ್ ಪಾಯಿಂಟ್ ಅಂತ ನಾವು ತಿಳ್ಕೊಬೇಕಾಗತ್ತೆ. ಮತ್ತೊಂದು ಪಾಯಿಂಟ್, ಈ ಅರೆಸ್ಟ್ ಆದ ಸಂದರ್ಭದಲ್ಲಿ ತೆಲುಗಿನ ಖ್ಯಾತ ನಟ ಪವನ್ ಕಲ್ಯಾಣ್ ತನ್ನೆಲ್ಲ ಭಿನ್ನಾಭಿಪ್ರಾಯಗಳನ್ನು ಮರೆತು ಟಿ ಡಿ ಪಿ ಜೊತೆ ಸೇರಿದ್ದು. ಇದೇ ಚಂದ್ರಬಾಬು ನಾಯ್ಡು ಅರೆಸ್ಟ್ ಆದಾಗ ಅವರ ಮಗ ನಾರಾ ಲೋಕೇಶ್ ಅವ್ರ ಜೊತೆ ಸೇರಿ ಜೈಲ್ ಮುಂದೆ ಪ್ರತಿಭಟನೆ ಮಾಡ್ತಾರೆ. ಜೊತೆಗೆ ಅಲ್ಲಿಯೇ ಟಿ ಡಿ ಪಿ ಮತ್ತು ಜನಸೇನಾ ಎರಡೂ ಪಕ್ಷಗಳು ಒಟ್ಟಾಗಿ ಈ ಚುನಾವಣೆಯನ್ನು ಎದುರಿಸ್ತೀವಿ ಅನ್ನೋ ಹೇಳಿಕೆಯನ್ನು ಕೊಡ್ತಾರೆ. ಇಡೀ ಆಂಧ್ರ ಪ್ರದೇಶದಲ್ಲಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ ಇರುವ ಫ್ಯಾನ್ ಬೇಸ್ ಬಹಳ ದೊಡ್ಡ ಮಟ್ಟದಲ್ಲಿದೆ. ಅವರೆಲ್ಲ ಟಿ ಡಿ ಪಿಗೆ ಸಪೋರ್ಟಿಗೆ ನಿಂತಿದ್ದು ಮತ್ತು ಟಿ ಡಿ ಪಿ ಜನ ಪವನ್ ಜೊತೆ ನಿಂತಿದ್ದು ಸಹ ಜಗನ್ ಸೋಲಿಗೆ ಕಾರಣ ಅಂತ ಹೇಳ್ಬೋದು. ನಾರಾ ಲೋಕೇಶ್ ಅನ್ನ ಪಪ್ಪು ಅಂತ ಟ್ರೆಂಡ್ ಮಾಡಲಾಗಿತ್ತು. ಆದರೆ ನಾರಾ ಲೋಕೇಶ್ ತನ್ನ ಹರಿತವಾದ ಮಾತಿನ ಮೂಲಕ ಈ ಬಾರಿ ಜಗನ್ ವಿರುದ್ಧ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿ ಮಾತನಾಡಿದ್ದು ಜನರಲ್ಲಿ ಬದಲಾವಣೆಯನ್ನ ಮಾಡ್ತು ಅಂದರೆ ತಪ್ಪಾಗಲ್ಲ. ಜಗನ್ಗೆ ಸೈಕೋ ಅನ್ನೋ ಪದವನ್ನು ಬಳಸಿ ಮಾತನಾಡಿದ್ದು ಮತ್ತು ಜಗನ್ ತನ್ನ ಚಿಕ್ಕಪ್ಪ ಆದಂತಹ Y S Vivekananda Reddy murder ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅಂತ ಪ್ರಚಾರ ಮಾಡಿದ್ದು ಜನರಲ್ಲಿ ಜಗನ್ ಮೇಲೆ ಬೇರೆಯದೇ ಅಭಿಪ್ರಾಯ ಬರುವಂತೆ ಆಯಿತು. ಮತ್ತೊಂದು ಕಡೆ ಜಗನ್ ತಂಗಿ ಶರ್ಮಿಳಾ ರೆಡ್ಡಿ ಸಹ ಈ ಮಾತುಗಳನ್ನು ಆಡ್ತಾ ಟಿ ಡಿ ಪಿ ಮತ್ತು ಜನಸೇನಾಗಿಂತಲೂ ಜಗನ್ನನ್ನು ಟಾರ್ಗೆಟ್ ಮಾಡಿದ್ದು ಜಗನ್ ಸೋಲಿಗೆ ಕಾರಣ ಅಂತ ಹೇಳ್ಬೋದು. ಜಗನ್ ತಂದಂತಹ ಲ್ಯಾಂಡ್ ಟೈಟ್ಲಿಂಗ್ ಆ್ಯಕ್ಟ್ ಏನಿದೆ ಇದು ಬಹಳ ಅತಿ ದೊಡ್ಡ ಕಾರಣ ಅಂತಲೇ ಹೇಳ್ಬೋದು. ಇದು ಜನರಲ್ಲಿ ಅತಿ ಹೆಚ್ಚು ಭಯವನ್ನು ಮೂಡಿಸಿದಂತಹ ವಿಚಾರ ಇದು. ರೈತರು ತಮ್ಮ ಜಮೀನುಗಳನ್ನು ಎಲ್ಲಿ ಸರ್ಕಾರ ಕಿತ್ಕೊಳ್ಳುತ್ತದೋ ಅನ್ನೋ ಭಯಕ್ಕೆ ಬಿದ್ದಿದ್ರು. ಇದೇ ರೀತಿಯ ಮಾತುಗಳನ್ನು ಸಿಕ್ಕ ಸಿಕ್ಕಲ್ಲೆಲ್ಲ ನಾರಾ ಲೋಕೇಶ್, ಪವನ್ ಕಲ್ಯಾಣ್, ಚಂದ್ರಬಾಬು ನಾಯ್ಡು ಅವರು ಬಹಳ ಅಗ್ರೆಸಿವ್ ಆಗಿ ಪಾಯಿಂಟ್ ಟು ಪಾಯಿಂಟ್ ಮಾತಾಡಿ ಜನರನ್ನು ಬದಲಾವಣೆ ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟರು. ಮತ್ತೆ ಜಗನ್ ತಂದಂತಹ door to door step service ಏನಿದೆ, ರೇಷನ್ ಹಂಚಿಕೆ ಆಗಿರ್ಬೋದು, ಮತ್ತು ಆಯಾ ಪಂಚಾಯಿತಿ ಮಟ್ಟದಲ್ಲಿನ ಕೆಲಸಗಳಾಗಿರ್ಬೋದು, ಅವುಗಳನ್ನು ಡೋರ್ ಸ್ಟೆಪ್ ಸರ್ವಿಸ್ ಒಳಗೆ ತಂದಾಗ ಸ್ಥಳೀಯ ವೈ ಎಸ್ ಆರ್ ನಾಯಕರಿಗೆ ತನ್ನ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೊಳ್ಳೋದಕ್ಕೆ ಇದು ಧಕ್ಕೆ ಆಗುತ್ತೆ ಅಂತ ಭಾವಿಸಿದರು. ಇದು ಒಳ್ಳೆಯದೇ ಕೆಲಸ ಆಗಿದ್ರೂ ಸಹ ಲೋಕಲ್ ಲೀಡರ್ಸ್ಗೆ ಇದು ಇಷ್ಟ ಇರಲಿಲ್ಲ ಅಂತ ನಾವು ಹೇಳ್ಬೋದಾಗಿದೆ. ಇದು ಸಹ ಒಂದು ಕಾರಣ ಇವರ ಸೋಲಿಗೆ ಅಂತ ತಿಳ್ಕೊಬೋದು. ಇದೆಲ್ಲದರ ಜೊತೆಗೆ ನಾರಾ ಲೋಕೇಶ್ ಈ ಹಿಂದೆ ಜಗನ್ ಮಾಡಿದಂಥ ಟ್ರಿಕ್ಸನ್ನು ಈತನೂ ಸಹ ಫಾಲೋ ಮಾಡ್ದ. ಯುವಗಳಂ ಅನ್ನೋ ಹೆಸರಲ್ಲಿ ಇಡೀ ಆಂಧ್ರ ಪ್ರದೇಶವನ್ನು ಸುತ್ತಿ ಸುಮಾರು ಇನ್ನೂರ ಇಪ್ಪತ್ತೆಂಟು ದಿನಗಳ ಕಾಲ ಸುಮಾರು ಮೂರು ಸಾವಿರದ ನೂರ ಮೂವತ್ತೆರಡು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿದ್ದು ಹ್ಯೂಜ್ ಇಂಪ್ಯಾಕ್ಟ್ ಆಯಿತು ಅಂತಲೇ ಹೇಳ್ಬೋದು. ಕುಪ್ಪಂನಿಂದ ಶುರುವಾಗಿ ವಿಶಾಖಪಟ್ಟಣಂ ಸೇರುವುದರ ಹೊತ್ತಿಗೆ ನಾರಾ ಲೋಕೇಶ್ ಪ್ರತಿ ಊರಿಗೂ ತಲುಪಿ ಅಲ್ಲಿನ ಜನರ ಜೊತೆ ಫೇಸ್ ಟು ಫೇಸ್ ಇಂಟ್ರಾಕ್ಟ್ ಮಾಡಿದ್ದು ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿತ್ತು. ಟಿ ಡಿ ಪಿ ಗೆಲುವಿಗೆ ಮತ್ತು ಜಗನ್ ಸೋಲಿಗೆ ಇದು ಬಹಳ ಮುಖ್ಯವಾದ ಕಾರಣ ಅಂತಲೂ ನಾವು ಕನ್ಸಿಡರ್ ಮಾಡ್ಬೋದಾಗಿದೆ. ಚಂದ್ರಬಾಬು ನಾಯ್ಡು ಇದರ ಮಧ್ಯೆ ಯುವಕರ ಫ್ಯೂಚರ್ ಬಗ್ಗೆ ಮಾತಾಡಿದ್ದು ಅಲ್ಲಿನ ಜನರಲ್ಲಿ ಆಸಕ್ತಿಯನ್ನು ಹುಟ್ಟಿಸುವಂತೆ ಆಯಿತು. ಮತ್ತು ಅಲ್ಲಿರ್ತಕ್ಕಂಥ ಯುವಕರಿಗೆ ಚಂದ್ರಬಾಬು ನಾಯ್ಡು ಅವರ ಬಗ್ಗೆ ಸಾಫ್ಟ್ ಕಾರ್ನರ್ ಇರೋದ್ರಿಂದ ಇದು ಸಹ ಒಂದು ಪಾಯಿಂಟ್ ಆಗಿರ್ಬೋದು. ಜಗನ್ ತನ್ನ ವೈಯಕ್ತಿಕ ಇಮೇಜನ್ನು ಡೆವಲಪ್ ಮಾಡ್ಕೋತಿದ್ದಾನೆ ಬಿಟ್ಟರೆ ಜನರ ಡೆವಲಪ್ಮೆಂಟ್ ಬಗ್ಗೆ, ಆಂಧ್ರ ಡೆವಲಪ್ಮೆಂಟ್ ಬಗ್ಗೆ ಯೋಚಿಸ್ತಿಲ್ಲ ಅಂತ ಎಲ್ಲ ಕಡೆ ಪ್ರಚಾರವನ್ನು ಮಾಡಿದರು. ನಿಮ್ಮ ಜೇಬಿಗೆ ದುಡ್ಡು ಬರ್ತಿದೆ, ಆದರೆ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಅಂತ ಜನರ ಬಳಿ ಹೋಗಿದ್ದು ಮತ್ತೊಂದು ಕಾರಣ ಅಂತ ಹೇಳ್ಬೋದು. ಇದೆಲ್ಲದರ ಮಧ್ಯೆ ಮತ್ತೊಂದು ವಿಚಾರವನ್ನು ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರೋದು, ಈ ಅಲೈನ್ಸ್ ಏನಿತ್ತು T D P, Janasena, B J P ಈ ಮೂರೂ ಪಕ್ಷಗಳ ನಾಯಕರು ಮ್ಯೂಚುವಲ್ ರೆಸ್ಪೆಕ್ಟ್ನೊಂದಿಗೆ ಟಿಕೆಟ್ ಹಂಚಿಕೆ ಆಗಿರ್ಬೋದು, ಜಾತಿವಾರು ಲೆಕ್ಕಾಚಾರದಲ್ಲಿರ್ತಕ್ಕಂಥ ಅವರ ರಾಜಕೀಯ ಆಗಿರ್ಬೋದು, ಬಹಳ ಸ್ಮೂತಾಗಿ ಎಲ್ಲವನ್ನು ನಿರ್ವಹಿಸುವಂತೆ ಆಯಿತು. ಅವರು ನಿರ್ವಹಿಸಿದ್ರು ಸಹ ಒಂದು ವೇಳೆ ಇವರ ಮಧ್ಯೆ ಏನಾದರೂ ಹೊಂದಾಣಿಕೆ ಇಲ್ಲದೆ ಹೋಗಿದ್ದಿದ್ರೆ ಈ ಮಟ್ಟಗಿನ ರಿಸಲ್ಟ್ ಬರೋದಕ್ಕೆ ಸಾಧ್ಯನೇ ಇರಲಿಲ್ಲ ಅನ್ನುವಂಥ ಮಾತು ಈಗ ಆಂಧ್ರ ಪ್ರದೇಶದ ಎಲ್ಲ ಜನರ ಮನಸ್ಸಲ್ಲಿ ಇದೆ. ಜಗನ್ ಒಂದು ಕಡೆ ಸಿಂಗಲ್ ಆಗಿ ಈ ಚುನಾವಣೆಯನ್ನು ಎದುರಿಸ್ತಿದ್ರೆ, ಮತ್ತೊಂದು ಕಡೆ ಸಿನಿಮಾ ರಂಗದಿಂದ ಹಿಡಿದು ಬಹಳಷ್ಟು ಮುಖಗಳು ಕ್ಯಾಂಪೇನ್ ಮಾಡಿದ್ದು ಸಹ ಜಗನ್ ಸೋಲಿಗೆ ಬಹಳ ಮುಖ್ಯ ಕಾರಣ. ಸಿನಿಮಾ ರಂಗದ ಸಣ್ಣ ಪುಟ್ಟ ನಟರು ಸಹ ಯಾವುದನ್ನೂ ಲೆಕ್ಕಿಸದೆ ಪ್ರಚಾರವನ್ನು ಮಾಡಿದರು. ಇಲ್ಲಿ ಮತ್ತೊಂದು ವಿಚಾರವನ್ನು ನಾವು ಗಮನಿಸಬೇಕು. ಎರಡು ಬಾರಿ ಪವನ್ ಸೋತಿದ್ದ, ಹಾಗಾಗಿ ಸಿನಿಮಾ ರಂಗದ ಬಹುತೇಕರ ಸಪೋರ್ಟ್ ಇವರಿಗೆ ಇತ್ತು. ಜೊತೆಗೆ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಈ ಎನ್ ಡಿ ಎ ಅಲೈನ್ಸ್ ಒಳಗಡೆ ನಿಂತಿದ್ದು ಸಹ ಇವರ ಗೆಲುವಿಗೆ ಒಂದು ಕಾರಣ ಅಂತ ಹೇಳ್ಬೋದು. ಮತ್ತು ಜಗನ್ಮೋಹನ್ ರೆಡ್ಡಿ ಸಿ ಎಂ ಆದ ನಂತರ ಜನರನ್ನು ತನ್ನ ಹತ್ತಿರಕ್ಕೆ ಬಿಟ್ಕೊಳ್ಳಲಿಲ್ಲ, ಮತ್ತು ಈತನೂ ಸಹ ಜನರ ಬಳಿಗೆ ಹೋಗಿದ್ದು ತೀರಾ ಕಡಿಮೆ. ತನ್ನ ಸುತ್ತಲೇ ಇರುವಂತಹ ಭಜನಾ ಮಂಡಳಿಗಳನ್ನು ನಂಬಿ ಕೂತಿದ್ರು. ಮತ್ತು ತನ್ನ ಸೋಲಿಗೆ ಇದನ್ನು ಬಹಳ ದೊಡ್ಡ ಕಾರಣ ಅಂತಲೂ ಹೇಳ್ಬೋದು. ಇದು ತಾನು ಮಾಡಿಕೊಂಡಂತಹ ತಪ್ಪು ಅಂತಲೂ ನಾವು ತಿಳ್ಕೊಬೇಕಾಗತ್ತೆ. ಮತ್ತೊಂದು ಕಡೆ ಜಗನ್ಮೋಹನ್ ರೆಡ್ಡಿ ಅವರ ಸರ್ಕಾರ ಸರ್ಕಾರಿ ಉದ್ಯೋಗಿಗಳಿಗೆ ಸರಿಯಾಗಿ ಸಂಬಳವನ್ನು ಕೊಡ್ತಾ ಇರಲಿಲ್ಲ. ಅಂಗನವಾಡಿ ಕಾರ್ಯಕರ್ತೆಯರು ಹೋರಾಟಗಳನ್ನು ಮಾಡ್ತಾ ಬಂದಿದ್ರು. ಮತ್ತು ಈ ಪೆನ್ಷನ್ ಸ್ಕೀಮ್ ಒಳಗಡೆ ಬರ್ತಕ್ಕಂಥ ಜನ ಅವರಿಗೂ ಸಹ ಸರಿಯಾಗಿ ಪೆನ್ಷನನ್ನು ನೀಡದೇ ಇದ್ದಿದ್ದು ಜಗನ್ ಸರ್ಕಾರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು. ಮತ್ತು ಇದು ಸತ್ಯವೂ ಸಹ. ಇದರ ಜೊತೆ ನಾರಾ ಲೋಕೇಶ್ ಎಲ್ಲ ಸರ್ಕಾರಿ ಉದ್ಯೋಗಿಗಳಿಗೆ, ಪೆನ್ಷನ್ ಹೋಲ್ಡರ್ಸ್ಗಳಿಗೆ ಭರವಸೆಗಳನ್ನು ನೀಡ್ತಾ ಜನರೊಟ್ಟಿಗೆ ನಿಂತಿದ್ದು ಜನರಲ್ಲಿ ತುಂಬ ಇಂಪ್ಯಾಕ್ಟ್ ಮಾಡ್ತು ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಕಾರಣಗಳಿಂದಾಗಿ ಸೋತಿದ್ದಲ್ಲದೆ ಜಗನ್ ಜೊತೆಯಲ್ಲಿದ್ದಂತಹ ಕೆಲವರು ಗುಂಡಾ ರಾಜಕಾರಣಿಗಳಿಂದ ಈಗ ಆಂಧ್ರ ಪ್ರದೇಶ ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದಂತೆ ಇದೆ. ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಜೊತೆಗೆ ಇಡೀ ಎನ್ ಡಿ ಎ ಒಕ್ಕೂಟ ಏನಿದೆ ಅದು ಸಿನಿಮ್ಯಾಟಿಕ್ ಡೈಲಾಗ್ಗಳನ್ನು ಹೊಡೆದು ಜನರನ್ನು ರೊಚ್ಚಿಗೆಬ್ಬಿಸಿದ್ದು ಸಹ ಎಲ್ಲ ಅವಾಂತರಗಳಿಗೆ ಒಂದು ಕಾರಣ ಅಂತಲೇ ಹೇಳ್ಬೋದು. ಈಗ ನಾರಾ ಲೋಕೇಶ್ ಹಾಗೂ ಪವನ್ ತನ್ನೆಲ್ಲ ಕಾರ್ಯಕರ್ತರಿಗೆ ಸುಮ್ಮನಿರೋಕೆ ಹೇಳಿದ್ದಾರೆ. ಮುಂದೆ ಏನಾಗುತ್ತೆ ಅಂತ ನೋಡಬೇಕಾಗಿದೆ. ಇದಿಷ್ಟು ಆಂಧ್ರ ರಾಜಕಾರಣದ ಬಗ್ಗೆ ನಾವು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕಾಗಿದ್ದಂಥ ವಿಚಾರ. ಮುಂದೆ ಮತ್ತೊಂದು ವಿಚಾರದೊಂದಿಗೆ ನಿಮ್ಮೊಂದಿಗೆ ಸಿಗ್ತೀವಿ. ಅಲ್ಲಿ ತನಕ ಧನ್ಯವಾದಗಳು.